ಆಶ್ರಮದ ಬಗ್ಗೆ ನಿಜವಾಗ್ಲೂ ಬಹಳ ಖುಷಿ ಆಯಿತು. ನನ್ನ ಇಡೀ ಜೀವನದಲ್ಲೇ ಈ ಥರದ ಒಂದು ಹುಟ್ಟುಹಬ್ಬ ಆಚರಿಸ್ಕೊತಾರೆ ಇದೇ ಫಸ್ಟ್ ಟೈಮ್ ನಾನು. ಸೊ ತುಂಬ ಖುಷಿ ಆಯಿತು. ಬಹಳ ನಾನಿಲ್ಲಿ ಮೊದಲನೇ ಸರಿ ಬರ್ತಾ ಇದ್ದೀನಿ. ಆಶ್ರಮ ನೋಡೋದಕ್ಕೂ ಬಹಳ ಅಚ್ಚುಕಟ್ಟಾಗಿದೆ. ಇಲ್ಲಿ ನೀವು ಮಾಡ್ತಿರೋಂಥ ಒಂದು ಕೆಲಸ ಕಾರ್ಯಕ್ರಮಗಳು ಕೂಡ ತುಂಬ ಚೆನ್ನಾಗಿದೆ. ನಾವು ಇನ್ನು ಹತ್ತಾರು ಸರಿ ಬರಬೇಕು ಇಲ್ಲಿ ಅನ್ನುವಂಥ ಮನಸ್ಸಾಗಿದೆ.
ಮನ್ಸಾಗಿದೆ, ಹೌದು.
And ತುಂಬ ಖುಷಿ ಆಗುತ್ತೆ ಇಲ್ಲಿ ಇಷ್ಟು ಜನನ ನೋಡಿ.
Thank you sir.
ಹೆಂಗ್ ಫೀಲ್ ಆಗ್ತ ಅಂದ್ರೆ ವರ್ಡ್ಸ್ನ ಎಕ್ಸ್ಪ್ರೆಸ್ ಮಾಡೋಕ್ಕೂ ಕಷ್ಟನೇ. ಆ್ಯಂಡ್ ನಿಜ ನಿಮ್ಗೆ ಆ್ಯಕ್ಚುಲಿ ತುಂಬ ಋಣಿ ನಾವು ನಿಜವಾಗ್ಲೂ.
ಫಸ್ಟ್ ಆಫ್ ಆಲ್ ಹೇಗೆ ಹೇಗೆ ಮ್ಯಾನೇಜ್ ಮಾಡ್ತಿದ್ದೀರಾ ನೀವು ಅನ್ನೋದೇ ನಮಗೆ ಕ್ವಶನ್ ಆಗ್ಬಿಟ್ಟಿದೆ.
ಟೈಮು ಅನ್ನೋದು ಯಾವಾಗ ಏನು ಬೇಕಾದ್ರೂ ಆಗ್ಬೋದು. ಸೊ ಇರೋ ಅಷ್ಟು ದಿವಸ ನಾವು ಇನ್ನೊಬ್ರಿಗೆ ಒಳ್ಳೇದು ಮಾಡಬೇಕು. ಒಳ್ಳೇದು ಮಾಡಿಬಿಟ್ಟಿದ್ಯಾ ಅಂದ್ಬಿಟ್ಟು ನಮಗೇನು ಸ್ಪೆಷಲಾಗಿ ಮಣ್ಣು ಮಾಡಲ್ಲ, ಇಲ್ಲ ಕೆಟ್ಟದ್ದು ಮಾಡಿದ್ಯಾ ಅಂದ್ಬಿಟ್ಟು ನಮಗೇನು ಇದು ಮಾಡಲ್ಲ. ಹೆಂಗಿದ್ರು ಒಂದು ದಿವಸ ಹೋಗ್ಬೇಕಲ್ಲ, ಹೋಗೋ ಅಷ್ಟು ದಿವಸದಲ್ಲಿ ಎಷ್ಟೋ ಜೀವಗಳನ್ನ ಕಾಪಾಡೋಣ. ನಂದ ಮೇಡಮ್ ಅವ್ರದ್ದು ಹಾಗೆ ಪ್ರಶಾಂತ್ ಸರ್ದು ಹುಟ್ಟುಹಬ್ಬ ಇರೋದ್ರಿಂದ ನಮ್ಮ ಆಶ್ರಮಕ್ಕೆ ಇವತ್ತು ಊಟದ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಆ ಭಗವಂತ ಅವರಿಬ್ರಿಗೂ ಆರೋಗ್ಯ ಐಶ್ವರ್ಯ ಕೊಟ್ಟು ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂತೀರಿ ಸರ್. Thank you
ಎಲ್ಲ ಕ್ರೆಡಿಟ್ ಅವರಿಗೆ.
ಎಲ್ಲ ಕ್ರೆಡಿಟ್ ಇವ್ರಿಗೆ.
ಇವ್ರಿಗೆ ಎಲ್ಲ ಕ್ರೆಡಿಟ್.
ನಾನು ಇವಾಗ ಬಂದಿದ್ದೆ
ಮೇಡಮ್. ನಿಮ್ಮ ಪರಿಚಯ ಆಗಿಲ್ಲ.
ನನ್ನ ಹೆಸರು ಪ್ರಿಯಾಂಕಾ ಅಂತ ಸರ್.
ಓಕೆ, ಏನು ಮಾಡ್ಕೊಂಡಿದ್ದೀರಾ ಮೇಡಮ್?
ನಾನು ಡಬ್ಬಿಂಗ್ ಆರ್ಟಿಸ್ಟ್.
Okay okay,
ಅಲ್ಲ, ಖಂಡಿತವಾಗ್ಲೂ ಸಮಾಜಮುಖಿ ಕೆಲಸ ಅಂತ ಬರೀ ಬಾಯಿ ಮಾತಲ್ಲಿ ಹೇಳುವಂಥದ್ದಲ್ಲ, ಅದನ್ನು ಕಾರ್ಯಗತವಾಗಿ ಮಾಡಬೇಕು. ಈಗ ಕಣ್ಣಾರೆ ನೋಡ್ತಾ ಇದೀವಿ ನಾವಿಲ್ಲಿ ಏನೇನಿದೆ ಏನೇನಿಲ್ಲ ಅನ್ನುವಂಥದ್ದು. ಈ ರೀತಿ ಒಳ್ಳೆ ವಾತಾವರಣ ಇರುವಂಥ ಜಾಗಗಳಲ್ಲಿ ಮತ್ತು ನಿಜವಾಗ್ಲೂ ಕೆಲಸ ಕಾರ್ಯಗಳು ನಡೀತಾ ಇರುವಂಥ, ಯಾವುದೇ ರೀತಿಯಾದಂಥ ಕಮರ್ಷಿಯಾಲಿಟೀಸ್ ಇಲ್ಲದೆ ಇರುವಂಥ ಜಾಗಗಳಲ್ಲಿ ದಯವಿಟ್ಟು ಎಲ್ಲರೂ ಬಂದು ಪ್ರೋತ್ಸಾಹ ಮಾಡಿ, ಇಂಥ ಜಾಗಗಳನ್ನು ಎನ್ಕರೇಜ್ ಮಾಡಿ. ಇಂಥವರಿಗೆ ನೀವು ನಡೆಸ್ತಿರುವಂಥ ಇಷ್ಟು ದೊಡ್ಡ ಜವಾಬ್ದಾರಿಯನ್ನು ತೊಗೊಂಡಿರೋಂಥ ನಿಮ್ಮಂಥವ್ರಿಗೆ ನಾವು ಎಷ್ಟು ಸಪೋರ್ಟ್ ಮಾಡಿದ್ರು ಅದು ಚಿಕ್ಕದೇನೆ. ಸೊ ನಮ್ಮ ಕೈಲಾದಷ್ಟು ಸಪೋರ್ಟ್ನ ನಾವು ನಿಮ್ಮ ಜೊತೆ ಕೈ ಜೋಡಿಸ್ತೀವಿ, ಜೊತೆಯಾಗಿರ್ತೀವಿ. ಮಾಡಿ sir.
thank you sir, thank you.
ಇನ್ನು Simple ಏನು ಅಂದರೆ, ತಿಂಗಳಲ್ಲಿ ಏನಿಲ್ಲ ಅಂದರೂ ಶಾಪಿಂಗು, ಹೊರಗಡೆ ಊಟ, ಫ್ರೆಂಡ್ಸ್ ಬರ್ತ್ಡೇ ಪಾರ್ಟಿ, ವೀಕೆಂಡ್ಸ್ ಅಂತ ಏನಿಲ್ಲ ಅಂದರೂ ಒಂದು 10,000ವರೆಗೂ ಖರ್ಚು ಮಾಡ್ತೀವಿ.
ಹ್ಞೂ
ಅಟ್ಲೀಸ್ಟ್ ಒಂದು 5,000 ಪಕ್ಕಕ್ಕೆ ಇಟ್ಬಿಟ್ಟು ಯಾರೋ ಒಬ್ರಿಗೆ ಅಗತ್ಯ ಇರೋರಿಗೆ ಕೊಟ್ಟರೆ ಅವ್ರದ್ದು ಮೇ ಬಿ ಒಂದು 10-15 ದಿನದ್ದು ಊಟಕ್ಕೆ ಸಿಗುತ್ತೆ, ಮೂರೊತ್ತು ಹೊಟ್ಟೆ ತುಂಬುತ್ತೆ. ಆ್ಯಂಡ್ ಭಗವಂತ ನಮ್ಗೆ ಇದಕ್ಕಿಂತ ದೊಡ್ಡ ಭಿಕ್ಷೆ ಇನ್ನೇನು ಕೊಡೋಕ್ಕೆ ಸಾಧ್ಯ ಇಲ್ಲ. ಎಷ್ಟು ಖರ್ಚು ಮಾಡಿದ್ರು ಏನೇ ಮಾಡಿದ್ರು ಒಬ್ರಿಗೆ ನಾವು ಸಹಾಯ ಮಾಡಬೇಕು ಅನ್ನೋದು ಅದು ದೇವ್ರು ನಮಗೆ ಕೊಡೋವಂಥ ದೊಡ್ಡ ಭಿಕ್ಷೆ. ಸೊ ಅದನ್ನು ನಾವು ಖಂಡಿತವಾಗ್ಲೂ ಮಾಡಬೇಕು ಅಂತ ಹೇಳ್ತೀನಿ. ಆ್ಯಂಡ್ ಸ್ಪೆಷಲಿ ಈ ಪ್ಲೇಸ್ ಅಂತೂ ಲೈಕ್ ತುಂಬ ಭಾವುಕರಾಗ್ತೀವಿ ಇಲ್ಲಿ ಬಂದರೆ.
ಅಲ್ಲ, ಅತಿ ಹೆಚ್ಚಾಗಿ ಏನು ಹೇಳೋ ಅಗತ್ಯ ಇಲ್ಲ, ನೀವು ಅಲ್ಲೇ ಬರ್ದಿದ್ದೀರ, ಅದಕ್ಕಿಂತ ಇನ್ನೊಂದು ದೇವ್ರನ್ನ ಹುಡುಕೋ ಅಗತ್ಯ ಇಲ್ಲ ಅಂತ.
ಎಕ್ಸಾಕ್ಟ್ಲಿ,
ಕರೆಕ್ಟ್.
ನಾವು
ಅನ್ನ ದೇವರ ಮುಂದೆ ಅನ್ಯ ದೇವರುಂಟ ಮಹಾದೇವ. ಎಸ್,
ನಮ್ಮ ಕಾನ್ಸೆಪ್ಟ್ ಅಷ್ಟೇ, ಅನ್ನದಾನ ನಾವಿರೋ ತನಕ ಮಾಡಬೇಕು, ಎಷ್ಟು ಸಾಧ್ಯನೋ ಅಷ್ಟು ಮಾಡಬೇಕು ಅಂತ.
ಹೌದು ಹೌದು.
ಆದರೆ ಹೇಳ್ಕೊಳ್ಳೋಂಥ ಇದೇನಿಲ್ಲ, ಖಂಡಿತವಾಗ್ಲೂ ಮಾಡ್ತಾ ಇರೋಣ, ನಮ್ಮ ಕೈಲಾಗಿದ್ದು ಮಾಡ್ತಾ ಇರಬೇಕು ಅಂದಿದೆ.
ಹ್ಞೂ ಹ್ಞೂ
ಇವಾಗ ನಿಮ್ಮ ವಿಚಾರಗಳನ್ನು ಹೇಳಿದ್ರಿ, ಆಶ್ರಮದ ವಿಚಾರಗಳನ್ನು ಹೇಳಿದ್ರಿ, ಖಂಡಿತವಾಗ್ಲೂ ಗಮನದಲ್ಲಿರುತ್ತೆ, ನಿಮ್ಮ ಜೊತೆಗೆ ನಾವಿರ್ತೀವಿ Sir.
thank you.
ನಾವು ಅದನ್ನು
ಅಲ್ಲ, ದೇವರು ನಿಮ್ ಜೊತೆ ಖಂಡಿತ ಇದ್ದೇ ಇರ್ತಾನೆ ಬಿಡಿ. ಇಷ್ಟು ಒಳ್ಳೆ ಕೆಲಸ ಮಾಡ್ತಿದ್ದೀರಾ ಅಂದಮೇಲೆ ಖಂಡಿತ ದೇವ್ರು ನಿಮ್ಗೆ ಎಲ್ಲಾ ತರಾನು ಸಹಾಯ ಮಾಡೇ ಮಾಡ್ತಾನೆ. ಎಷ್ಟೋ ಜನ ಬರ್ತಾರೆ, ದಾನಿಗಳು ಬರ್ತಾರೆ, ಯಾವುದೋ ಒಂದು ಮುಖಾಂತರ ದೇವರು ಖಂಡಿತ ಹೆಲ್ಪ್ ಮಾಡೇ ಮಾಡ್ತಾನೆ. ಇನ್ನೂ ಹೆಚ್ಚು ಜನ ಬಂದು ಹೆಚ್ಚು ಜನಕ್ಕೆ ನೀವು ಹೆಲ್ಪ್ ಮಾಡಲಿ ಅಂತ ನಾವು ವಿಶ್ ಮಾಡ್ತೀವಿ ಸರ್.
ಆ್ಯಂಡ್ ತುಂಬ
ನಮ್ಮ ಕಡೆಯಿಂದ ಎಷ್ಟಾಗುತ್ತೋ ಅಷ್ಟು ಪ್ರತಿ ಸತಿನೂ ಬಂದು ಮಾಡಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಇದು ಫಸ್ಟ್ ಟೈಮ್ ಬಂದಿದ್ರಿಂದ ತುಂಬ ಚೆನ್ನಾಗಿದೆ ಪ್ಲೇಸು. ಆಮೇಲೆ ತುಂಬ ಖುಷಿ ಆಯಿತು ಇಷ್ಟು ಜನನ ನೀವು ನೋಡ್ಕೊತಾ ಇರೋದು. ಮನೇಲಿ ನಾವು ಒಬ್ಬರನ್ನ ಇಬ್ಬರನ್ನ ನೋಡ್ಕೊಳ್ಳೋಕ್ಕೆ ನಮಗೆ ಬೇಜಾರಾಗತ್ತೆ, ಅಯ್ಯೋ ಹೆಂಗೆ ಏನು ಅಂತ.
ಹ್ಞೂ ಹ್ಞೂ
ನಿಮ್ಮನ್ನು ನೋಡಿ ಎಲ್ಲರೂ ಕಲಿಬೇಕು. ಅಂದರೆ this is very important. ಸುಮ್ಮನೆ ದಾರಿಲಿ ಬಿಟ್ಟು ಹೋಗೋದು ಅದು ತಪ್ಪು ಅನ್ನೋದು ಎಲ್ರಿಗೂ ಗೊತ್ತಾಗಬೇಕು. ಎಷ್ಟು ಜನಕ್ಕೆ ಊಟ ಇಲ್ದಿರಾ ಎಷ್ಟು ಕಷ್ಟ ಪಡ್ತಾ ಇದ್ದಾರೆ. ಸೊ ದೇವ್ರ ಮೂರು ಹೊತ್ತು ನಮ್ಗೆ ಊಟ ಕೊಟ್ಟಿದ್ದಾರೆ ಅಂದರೆ ನಾವು ಅದನ್ನು ಎಲ್ರ ಜೊತೆ ಹಂಚ್ಕೊಂಡು ತಿನ್ನಬೇಕು ಅನ್ನೋದನ್ನ ನಾವು ಇಂಥ ಕಡೆ ಬಂದಾಗ ಖಂಡಿತ ಕಲಿತೀವಿ. ಸೊ ಎಲ್ಲರೂ ಕಲೀಲೇಬೇಕು ಅಂತ ನಾನು ಇಷ್ಟಪಡ್ತೀನಿ.
Thank you, thank you ma'am, thank you.
all the best to you sir. Actually ನನಗೆ ಇಷ್ಟನ್ನ ನೋಡಿ ತುಂಬ ಖುಷಿ ಆಯಿತು. ಎಷ್ಟೋ ಕೋಟಿ ಕೋಟಿ ಇಟ್ಕೊಂಡು ಎಷ್ಟೋ ಲಕ್ಷ ಇರೋರು, ಈಗ ನನ್ನ ಫ್ರೆಂಡ್ಸೇ ತುಂಬ ಜನ ಇದ್ದಾರೆ, ಒಂದು 2 ಲಕ್ಷ ಅಕೌಂಟಲ್ಲಿದ್ದರೆ ನಾನು ಒಂದು ಒಳ್ಳೆ ಬೈಕ್ ತೊಗೋಬೇಕು, ಕಾರ್ ತೊಗೋಬೇಕು ಹಿಂಗೆ ಹೇಳ್ತಿರ್ತಾರೆ. ಏನೂ ಇಲ್ಲದೆ ಏನಿದೆಯೋ ಅಷ್ಟರಲ್ಲಿ ಜನಗಳ ಸಹಾಯ ಪಡೆದು ಇಷ್ಟೆಲ್ಲ ಮಾಡಿ, ಈಗ ನಾವು ಏನಾದರೂ ಬೇಕು ಅಂದ್ರೇ ಒಬ್ರ ಹತ್ರ ಕೇಳೋಕ್ಕೆ ಹಿಂಜರಿತೀವಿ. ಅಂಥದ್ರಲ್ಲಿ ನೀವು ನಿಮಗೋಸ್ಕರ ಕೇಳದೆ ಇಷ್ಟು ಜನರಿಗೋಸ್ಕರ ಕೇಳ್ತಿದ್ದೀರಾ ಅಂದರೆ ಅದು ತುಂಬ ದೊಡ್ಡ ಗುಣ, ಅದು ಯಾರಲ್ಲೂ ಬರಲ್ಲ. ಆ್ಯಂಡ್ ಸ್ಪೆಷಲಿ ನಿಮ್ಮನ್ನು ನೋಡಿದ್ರೆ ತುಂಬ ಖುಷಿ ಆಗುತ್ತೆ. All the best. ದೇವ್ರು ನಿಮಗೆ ಆರೋಗ್ಯ, ಆಯಸ್ಸು, ಯಶಸ್ಸು ಕೊಡಲಿ. ಈ ಥರದ್ದು ಇನ್ನೂ ದೊಡ್ಡ ಸಂಸ್ಥೆ, ಇಂಥ ಇನ್ನೂ ದೊಡ್ಡ ಟ್ರಸ್ಟ್ ಮಾಡಿ ಅಂತ ತುಂಬ ದಿನಗಳಿಂದ ಅಂದ್ಕೊಳ್ತಿದ್ದೆ. ಭಗವಂತ ಇವತ್ತು ನಮಗೆ ದಾರಿ ತೋರಿಸಿದ್ದಾನೆ. Thank you so much. ಖಂಡಿತ ನಿಮಗೆ ತುಂಬ ಒಳ್ಳೇದಾಗಲಿ.
Thank you.
Thank you so much. Wishing you all the very best.
All the best sir.
ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ, ಒಳ್ಳೇದಾಗಲಿ. ನಿಮ್ಮ ಒಳ್ಳೆತನಕ್ಕೆ ಯಾವತ್ತಿಗೂ ಪ್ರತಿಫಲ ಇದ್ದೇ ಇದೆ. ಇವತ್ತು ಇಷ್ಟು ದಿನದ ಮಧ್ಯೆ ಇವತ್ತು ಒಂದು ಒಳ್ಳೆ ಜಾಗಕ್ಕೆ ಬಂದಿರೋಂಥ ಸ್ಯಾಟಿಸ್ಫ್ಯಾಕ್ಷನ್ ನನಗೂ ಇದೆ. ಖಂಡಿತವಾಗ್ಲೂ ನಿಮ್ಮ ಜೊತೆಗೆ ನಿಲ್ತೀನಿ.
ನಿಮ್ಮ ಜೊತೆ ಇರೋರು ಎಲ್ಲರಿಗೂ ಆಲ್ the best and ತುಂಬ ಒಳ್ಳೆ ಕೆಲಸ ಮಾಡ್ತಿದ್ದೀರಾ. ಸೊ ಎಲ್ಲರಿಗೂ ಗುಡ್ ಲಕ್, ಒಳ್ಳೇದಾಗಲಿ.
ಆ್ಯಂಡ್ ಸಾರಿ, ನಾವು ಸ್ವಲ್ಪ ತಡವಾಗಿ ಬಂದ್ಬಿಟ್ವಿ ಟ್ರಾಫಿಕ್ ಇದ್ರಿಂದ.
ಹಾಂ, ಸಾರಿ actually
I am really sorry.
ಆಮೇಲೆ ಇನ್ನೂ ಒಂದೇನಂದ್ರೆ, ಇಲ್ಲಿರೋ ಎಲ್ಲ ವಯಸ್ಸಾಗಿರೋರ್ಗು ಯಾವ ಕಾಯಿಲೆಗಳು ಬರ್ದೆ ಭಗವಂತ ಹೆಂಗೆ ತುಂಬ ಚೆನ್ನಾಗಿ ಜೀವ ಕೊಟ್ಟನೋ ಹಾಗೆ ಜೀವ ರಕ್ಷಿಸ್ತೀನಿ.
ನಮ್ಮ.
ಪೂರ್ಣ ಆಯಸ್ಸು.
ಯಾಕಂದ್ರೆ ಮೆಡಿಸನ್ಸಲ್ಲಿರೋದು, ಕಷ್ಟಪಡೋದು, ಸಡನ್ನಾಗಿ ಏನೋ ಒಂದು ಆಗೋಗೋದು, ಆ ನೋವು ಇದ್ಯಾವುದು ಇಲ್ಲಿರೋರ್ಗೆ ಬರೋದು ಬೇಡ. ಎಲ್ಲರೂ ಚೆನ್ನಾಗಿರ್ಲಿ, ಭಗವಂತ ಅವ್ರಿಗೆ ಇನ್ನೂ ಒಳ್ಳೆ ಆಯುಷ್ ಕೊಟ್ಟು ಕಾಪಾಡಲಿ.
Thank you sir, thank you so much.
Thank you sir, thank you so much.
Thank you sir, thank you so much.